Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿಗೆ ಗುಂಡೇಟು ಬೀಳುತ್ತೆ. ಹಾಗಾಗಿ ತಕ್ಷಣ ಅಜಿತ್ ಅವಳನ್ನು ಆಸ್ಪತ್ರೆಗೆ ಸೇರಿಸಿದಾಗ ಅಲ್ಲಿ ಡಾಕ್ಟ್ರ್ ಹೇಳ್ತಾರೆ, ಇವರು ತುಂಬ ಸೀರಿಯಸ್ ಆಗಿದ್ದಾರೆ, ಉಳಿಯೋದು ಕಷ್ಟ, ಇಪ್ಪತ್ನಾಲ್ಕು ಗಂಟೆ ನಾನು ಏನು ಹೇಳೋಕ್ಕಾಗಲ್ಲ, ತುಂಬ ಬ್ಲಡ್ ಲಾಸ್ ಆಗಿದೆ, ಬಿ ಪಾಸಿಟಿವ್ ಬ್ಲಡ್ ಬೇಕು ಅಂತ ಹೇಳಿದಾಗ, ಇಲ್ಲ ಸರ್ ಇವ್ರದ್ದು ಬೇರೆ ಬ್ಲಡ್ ಗ್ರೂಪ್ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಇದೇ ಬ್ಲಡ್ ಗ್ರೂಪು ಅಂದಾಗ, ಅಯ್ಯೋ ಹಾಗಾದರೆ ಅವತ್ತೆಲ್ಲ ನಡೆದಿದ್ದೇನು, ಏನು ನಡೀತಾ ಇದೆ ಇಲ್ಲಿ ಅಂತ ಅಂದಾಗ, ಫಸ್ಟು ಬ್ಲಡ್ ಅರೇಂಜ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಏನು ಮಾಡೋದು, ಈ ಶ್ರಾವಣ್ ಮಾವಂದು ಹಾಗೆ ಭೂಮಿದು ಒಂದೇ ಬ್ಲಡ್ ಗ್ರೂಪು, ಹಾಂ ಏನು ಮಾಡೋದು ಅಂತ ಹೇಳಿ ಶ್ರಾವಣನಿಗೆ ಫೋನ್ ಮಾಡ್ತಾರೆ. ಆದರೆ ಶ್ರಾವಣ್ ಅವರು ಸ್ಪೀಡಾಗಿ ವಿಚಾರ ಗೊತ್ತಾಗಿ ಬರ್ ಬರ್ತಾ ಇರೋದ್ರಿಂದ ಅವರು ಕಾರು ಫೋನನ್ನು ತೆಗೆಯಲ್ಲ. ಈ ಕಡೆ ಇನ್ನೇನು ಮಾಡೋದು, ಹೋಗಲಿ ಜೈಲಿಗೆ ಹೋಗಿ ಅವರಮ್ಮನ್ನೇ ಕರ್ಕೊಂಬಂದ್ಬಿಡ್ತೀನಿ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ನನ್ನಿಂದನೇ ಈಗ ಆಯಿತು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಬಂದು, ಏನೋ ಇದು, ಏನು ಮಾಡಿಬಿಟ್ಟಿಯೋ ನನ್ನ ಸೊಸೆಗೆ, ಆ ನಾನು ನಿಂಗೆ ಹೇಳ್ದೆ ಅವಳನ್ನ ಕರ್ಕೊಂಡು ಹೋಗಬೇಡ ಅಂತ ಹೇಳಿ, ನೀನಾದರೂ ಆ ರಾಣನ ಹತ್ರ ಕರ್ಕೊಂಡೋಗಿ ಅವಳಿಗೆ ಗುಂಡೇಟು ಬೀಳೋ ಹಾಗೆ ಮಾಡಿದ್ಯಲ್ಲೋ ಅಂತ ಹೇಳಿ ಬೈತಾ ಇರ್ತಾರೆ. ಅಮ್ಮ ನಾನು ಆ ಸಾಕ್ಷಿನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಹೇಳಬೇಕಾದ್ರೆ ಈ ಕಡೆ ಶ್ರಾವಣ್ ಅವ್ರು ಬಂದರು. ತು ಆ ಮಗು ಏನು ಅನ್ಯಾಯ ಮಾಡಿದೆ ಅಂತ, ಆ ಮಗುಗೆ ಇಷ್ಟು ಕಷ್ಟ ಅಂತ ಹೇಳಿ ಮಾತಾಡಬೇಕಾದ್ರೆ ಮಾವ ತಕ್ಷಣ ನಿಮ್ಮದು ಮತ್ತು ಭೂಮಿದು ಒಂದೇ ಬೆಡ್ ಇದು ಬ್ಲಡ್ ಗ್ರೂಪ್ ಅಂತೆ, ನೀವೇ ಕೊಟ್ಬಿಡಿ ಅಂದಾಗ ಆಯಿತು ಅಂತ ಹೇಳಿ ಶ್ರಾವಣ ಒಳಗಡೆ ಹೋಗಿ ಭೂಮಿಗೆ ರಕ್ತ ಕೊಡ್ತಾರೆ. ಆಮೇಲೆ ಅವಳಿಗೆ ಈ ಕಡೆ ಟ್ರೀಟ್ಮೆಂಟ್ ಎಲ್ಲ ನಡಿಬೇಕಾದ್ರೆ ಅಜಿತ್ ಅಂತೂ ತುಂಬ ನಿಂತ್ಕೊಂಡು ಏನೂ ಆಗದಿರೇ ಇರಲಿ ಅಂತ ಹೇಳಿ ಕೇಳ್ಕೊತಾ ಇರ್ತಾನೆ. ಈ ಕಡೆ ಎಲ್ಲ ಮುಗಿಸಿದ್ಮೇಲೆ ಎಲ್ಲ ಹೋದ್ಮೇಲೆ ನೋಡಬೇಕು ಅಂತ ಹೇಳಿ ಅಜಿತ್ ಹೋಗಿ, ನೀನು ಒಂದು ವರ್ಷ ನನ್ನ ಕಾಂಟ್ರಾಕ್ಟ್ ಮ್ಯಾರೇಜ್ ಆದೆ, ಆದರೆ ನೀನು ನನ್ನ ಜೀವನದಲ್ಲಿ ಒಂದು ವರ್ಷದಲ್ಲಿ ಒಳ್ಳೆ ಗೆಳತಿಯಾಗಿದೆಯಾ, ಯಾವತ್ತೂ ನನ್ನ ಬಿಟ್ಟು ಹೋಗಬೇಡ ನೀನು, ನಿನಗೆ ಒಳ್ಳೆಯದಾದರೆ ಸಾಕು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಹಾಗೆ ಈ ಕಡೆ ಶ್ರವಣು ಸೀದಾ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು, ದೇವರೇ ನಾನು ಮುಂಚೆ ಶಾರದ ನಾನು ಮುಂಚೆ ಹುಡುಕ್ತಾ ಇದ್ದೆ ಶಾರದಾ ಸಿಕ್ಕಿದ್ರೆ ಸಾಕು ಅಂತ, ಈಗ ಕೇಳ್ಕೊತೀನಿ ಭೂಮಿನ ಹುಷಾರಾಗಿ ಮಾಡಿಬಿಡು ಸಾಕು, ಇನ್ನೇನು ಬೇಡ, ಆ ಮಗುಗೆ ಯಾಕೆ ಕಷ್ಟದ ಮೇಲೆ ಕಷ್ಟ ಕೊಡ್ತೀಯಾ ಅಂತ ಹೇಳಿ ಈ ಕಡೆ ಕುತ್ಕೊಂಡು ಕಣ್ಣೀರು ಹಾಕ್ಕೊಂಡು ಕೂತಿರ್ತಾರೆ. ಅಷ್ಟೊತ್ತಿಗೆ ಅಜಿತ್ ಕೂಡ ಅಲ್ಲಿಗೆ ಬರ್ತಾನೆ. ಪುರೋಹಿತರು ಕೇಳಿದಾಗ ಈ ರೀತಿ ಪರಿಸ್ಥಿತಿ ಇದೆ ಅಂದಾಗ, ಒಂದು ವ್ರತ ಮಾಡಿದ್ರೆ ನೋಡಪ್ಪ ಅವ್ರು ಹುಷಾರಾಗ್ಬೋದು ಅಂತ ಕೇಳಿ, ಹಾಗೆ ನೀನು ಮೃತ್ಯುಂಜಯ ವ್ರತ ಶುರು ಮಾಡಿ, ಮೃತ್ಯುಂಜಯ ವ್ರತ ಮಾಡಿ, ಇದರಿಂದ ಅವರು ಹುಷಾರಾಗ್ಬೋದು, ಹಾಗೆ ಏನೇ ಕಂಟಕ ಇದ್ದರೂ ದೂರ ಆಗ್ಬೋದು ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಸರಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅಜಿತ್ತು ಈ ಕಡೆ ವ್ರತ ಕೈಗೊಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.